ಎಲ್ಲ ಅನೇಕರಿಗೆ ಗೊತ್ತಿರಬೇಕು. ನಮ್ಮ ನಡೆ ನುಡಿ ಬೇರೆ ಆದರೆ ಭಗವಂತ ಮೆಚ್ಚೋದಿಲ್ಲ ಅನ್ನುವಂಥದ್ದು. ಭಕ್ತಿ ಸುಭಾಷೆಯ ನುಡಿಯ ನುಡಿಯುವೆ, ನುಡಿದಂತೆ ನಡೆಯುವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂವ ತ್ರಾಸು ಕೊಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆಯಷ್ಟು ಕೊರತೆಯಾದರೆ ಇನ್ನ ನದ್ದಿ ನೀನೆದ್ದು ಹೋಗ ಕೂಡಲ ಸಂಗಮ ದೇವ. ನಾನು ಒಳ್ಳೆ ಮಾತನ್ನು ಆಡ್ತೇನೆ, ಆಡೋದಷ್ಟೆಲ್ಲ ಆಡಿದಂತೆ ನಡೀತೆ. ನನ್ನ ನಡೆ ಮತ್ತು ನುಡಿಯ ನಡುವೆ ಒಂದು ಕುದುರೆ ಕೂದಲಿನಷ್ಟು ವ್ಯತ್ಯಾಸ ಬಂದರೆ ನನ್ನನ್ನು ತುಳಿದು ನೀನೆದ್ದು ಹೋಗು ಅಂತ ಹೇಳಿ ದೇವರಿಗೆ ಸವಾಲನ್ನು ಹಾಕ್ತಾ ಇದ್ದಾರೆ. ಈ ಸವಾಲನ್ನು ಹಾಕುವಂಥ ಸಾಮರ್ಥ್ಯ ಅವರಿಗೆ ಬಂದದ್ದು ಯಾಕೆ ಅಂತಂದರೆ ಅವರ ನಡೆ ಮತ್ತು ನುಡಿಗಳಲ್ಲಿ ಅಂತರ ಇರಲಿಲ್ಲ. ಹಾಗಾಗಿನೇ 12ನೇ ಶತಮಾನದಲ್ಲಿ ಅದ್ಭುತ ಬದಲಾವಣೆಯನ್ನು ಅಲ್ಪ ಕಾಲದಲ್ಲೇ ಕಲ್ಯಾಣದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಮಾತೇ ಬೇರೆ, ಮನಸ್ಸೇ ಬೇರೆ, ಕೃತಿಯೇ ಬೇರೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಮಾತುಗಳು ಎಂಜಲ ಆಗ್ತಾ ಏನೋ ಅನ್ನುವಂಥ ಅನುಮಾನ ಎಷ್ಟೋ ಸಾರಿ ನಮ್ಮನ್ನೇ ಕಾಡ್ತಾ ಇದೆ. ಯಾಕೆ ಎಂಜಲು ಅಂತ ಹೇಳ್ತೇವೆ ಅಂದರೆ ಇನ್ಯಾರೋ ಹೇಳಿದ್ದನ್ನು ನಾವು ಮತ್ತು ಅದನ್ನೇ ಹೇಳ್ತಾ ಇರ್ತೀವಿ. ಆದರೆ ನಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದು ಎಷ್ಟು? ಹಾಗಾಗಿನೇ ಬಸವಣ್ಣವ್ರು ಹೇಳಿದ್ದು, ಲೋಕದ ಡೊಂಕ ನೀವೇ ಕೆತ್ತಿದ್ವಿರಿ, ನಿಮ್ಮ ನಿಮ್ಮ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಇದರ ಅರ್ಥ ಬೇರೆಯವರು ತಪ್ಪು ಮಾಡಿದಾಗ ತಿದ್ದಬಾರದು ಅಂತ ಅಲ್ಲ, ತಿದ್ದಬೇಕು. ಆದರೆ ತಿದ್ದುವಂಥ ಅರ್ಹತೆ ನಿನ್ನಲ್ಲಿ ಇದೆಯಾ ಅಂತ ಆತ್ಮಾವಲೋಕನವನ್ನು ಮಾಡ್ಕೊಳ್ಬೇಕು. ನೀನು ಸರಿಯಾಗಿದ್ದಿ ಅಂತಂದರೆ ಸಮಾಜವನ್ನು ಸರಿಪಡಿಸ್ಲಿಕ್ಕೆ ಅರ್ಹತೆ ನಿನಗೆ ಬರುತ್ತೆ. ನೀನೇ ತಪ್ಪಿ ದಿಂಡುಳುವಂಥ ಸ್ಥಿತಿ ನಿರ್ಮಾಣ ಆಗಿದ್ದೆ, ನಿನ್ನ ಮಾತುಗಳು ಇನ್ನೊಬ್ಬರ ಮೇಲೆ ಪರಿಣಾಮವನ್ನು ಪ್ರಭಾವವನ್ನು ಬೀರೋದಿಲ್ಲ ಅದರ ಅರ್ಥ. ಹಾಗಾಗಿ ವ್ಯಕ್ತಿ ಮೊದಲು ತನ್ನೊಳಗೆ ತಾನು ನೋಡ್ಕೊಳ್ಬೇಕಾಗತ್ತೆ. ತಾನು ಸರಿಯಾದರೆ ಲೋಕ ಸರಿಯಾಗತ್ತೆ, ತಾನೇ ಸರಿಯಾಗದೇ ಇದ್ದರೆ ಲೋಕವನ್ನು ಸರಿ ಮಾಡುವಂಥದ್ದು ತುಂಬ ಕಷ್ಟ ಆಗುತ್ತೆ. ಈ ನೆಲೆಯಲ್ಲಿ ಶರಣ ಸಂಗಮ ಅಂತಂದರೆ ನಾವೆಲ್ಲರೂ ಕೇವಲ ಹಣೆ ಮೇಲೆ ವಿಭೂತಿ ಧರಿಸ್ಕೊಳ್ಳೋದು, ಕೊರಳಲ್ಲಿ ಲಿಂಗ ಧರಿಸ್ಕೊಳ್ಳೋದು, ಅಥವಾ ರುದ್ರಾಕ್ಷಿ ಹಾಕ್ಕೊಳ್ಳುವಂಥದ್ದು, ಒಳ್ಳೆಯ ಬಟ್ಟೆಗಳನ್ನು ತೊಡುವಂಥದ್ದು ಅಲ್ಲ. ಅರಿವು ಆಚಾರ ಒಂದಾಗಿ ಬಾಳುವಂಥದ್ದು. ಶರಣ ಅಂದರೆ ಯಾರು? ಯಾರಲ್ಲಿ ಅರಿವು ಮತ್ತು ಆಚಾರ ಒಂದಾಗಿರುತ್ತೋ ಅವನು ಮಾತ್ರ ಶರಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಬಸವಣ್ಣವರು ಇನ್ನೊಂದು ಕಡೆ ಹೇಳ್ತಾರೆ, ಲಿಂಗವ ಪೂಜಿಸಿ ಫಲನು, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ. ಈ ಮಾತುಗಳನ್ನು ಸ್ವಲ್ಪ ನಾವು ಮೆಲುಕು ಹಾಕ್ಬೇಕು. ಲಿಂಗವ ಪೂಜಿಸಿ ಫಲವೇನು? ಅಂಗೈಯಲ್ಲಿ ಲಿಂಗಯ್ಯನನ್ನು ಇಟ್ಕೊಂಡು ಒಂದು ಗಂಟೆಗಟ್ಟಲೆ ಪೂಜೆ ಮಾಡಿದ್ರು ಫಲ ಇಲ್ಲ ಅಂತ ಹೇಳಿದ್ರೆ, ಮತ್ತೆ ಹಂಗಾರೆ ಪೂಜೆ ಬಿಟ್ಬಿಡ್ಬೇಕಾ? ಬಿಡಬೇಕು ಅಂತ ಹೇಳ್ತಾ ಇಲ್ಲ. ಲಿಂಗವನ್ನು ಪೂಜಿಸುವಂಥ ವ್ಯಕ್ತಿಯ ಮನಸ್ಥಿತಿ ಹೇಗಿರಬೇಕು ಅಂತ ಅಲ್ಲಿ ಹೇಳ್ತಾರೆ. ಆ ವ್ಯಕ್ತಿ ನಿಮ್ಮ ಸುಖವೇ ನಮ್ಮ ಸುಖ, ನಿಮ್ಮ ಅಂತಂದ್ರೆ ನಮ್ಮ ಎದುರಿಗಿರುವಂಥ ಎಲ್ಲ ಜನರ ಸುಖ ನಮ್ಮ ಸುಖನಪ್ಪ ಅಂತ ಭಾವಿಸ್ಕೊಳ್ಬೇಕು. ಅದು ಬಹಳ ಮುಖ್ಯವಾಗಿ ಈ ಮಾತುಗಳನ್ನು ನಾವು ಅನ್ವಯಿಸ್ಕೊಳ್ಳುವಂಥದ್ದು ಸ್ವಾಮಿಗಳಿಗೆ ಮತ್ತು ರಾಜಕಾರಣಿಗಳಿಗೆ. ನಾವೇ ಸುಖವಾಗಿದ್ದರೆ ನೀವು ಸುಖವಾಗಿರ್ತೀರಿ ಅನ್ನೋದಲ್ಲ, ನೀವು ಸುಖವಾಗಿದ್ದರೆ ನಾವು ಸುಖವಾಗಿರ್ತೇವೆ, ನೀವು ನೋವಿನಲ್ಲಿದ್ದರೆ ನಾವು ನೋವಿನಲ್ಲಿರ್ತೇವೆ. ಈ ಭಾವನೆಯನ್ನು ಬಸವಣ್ಣವರು ಬದುಕಿ ತೋರಿಸಿದಂಥವ್ರು. ಅಷ್ಟೇ ಅಲ್ಲ, ಕೊನೆಗೆ ಅವ್ರು ಹೇಳ್ತಾರೆ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ. ಯಾರು ಸಾತ್ವಿಕರಿದಾರೋ, ಸಜ್ಜನರಿದಾರೋ, ಅವ್ರ ಮನಸ್ಸಿಗೆ ನೋವಾಗಾಗಿ ನಾನು ನಡ್ಕೊಂಡ್ಬಿಟ್ರೆ ನಾನೇ ಬೆಂದ್ತೇನೆ ಅಂತ. ಬೇರೆ ಅವರು ನನ್ನನ್ನು ನೋಡೋದು ಬೇಡ, ನಾನೇ ಬೆಂದು ಹೋಗ್ತೀನಿ. ಈ ಎಚ್ಚರ ಎಲ್ಲ ಜನರಿಗೂ ಬಂತು ಅಂತಂದರೆ ಸಮಾಜದಲ್ಲಿರುವಂಥ ಎಲ್ಲ ಅಸಮಾನತೆಗಳನ್ನು ನಿವಾರಣೆ ಮಾಡಿ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ 12ನೇ ಶತಮಾನದ ಎಲ್ಲ ಶರಣರು ಆಗಾಗ ಇಂಥ ಒಂದು ಅನುಭವ ಮಂಟಪದಲ್ಲಿ ಸೇರ್ತಾ ಇದ್ರು. ಅನುಭವ ಮಂಟಪ ಅಂದ ಕೂಡಲೇ ಒಂದು ದೊಡ್ಡ ಕಟ್ಟಡ ಅಲ್ಲದು, ಎಲ್ಲರೂ ಒಂದು ಕಡೆ ಸೇರಿಕೊಂಡು ಬದುಕಿನ ಬಗ್ಗೆ ಚಿಂತನ ಮಂಥನ ಮಾಡುವಂಥ ಒಂದು ತಾಣ. ಅಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಚನ್ನಬಸವಣ್ಣ ವಯಸ್ಸಿನಲ್ಲಿ ಅತ್ಯಂತ ಕಿರಿಯ, ಅಲ್ಲಮ ಪ್ರಭು ವಯಸ್ಸಿನಲ್ಲಿ ಅತ್ಯಂತ ಹಿರಿಯ. ಆದರೆ ಚನ್ನಬಸವಣ್ಣನಿಗೆ ಅಲ್ಲಮ ಪ್ರಭು ಕೂಡ ಗೌರವ ಕೊಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವಿರಳ ಜ್ಞಾನಿ ಚನ್ನಬಸವಣ್ಣ ಅಂತ ಅವರೇ ಹೇಳ್ತಾರೆ. ಅಂದರೆ ಬಹಳ ಶ್ರೇಷ್ಠವಾದಂಥ ಜ್ಞಾನಿ. ಯಾಕೆ ಅಂದರೆ ಚನ್ನಬಸವಣ್ಣ ಎಲ್ಲವನ್ನು ತಿಳ್ಕೊಂಡಂಥವನು, ತಿಳ್ಕೊಂಡಿದ್ದಷ್ಟೇ ಅಲ್ಲ, ತಿಳ್ಕೊಂಡದ್ದನ್ನು ಆಚರಣೆ ತಂದಂಥವನು. ಹಾಗಾಗಿ ಅಲ್ಲಿ ಏನಾದರೂ ಧಾರ್ಮಿಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಬಂದಾಗ ಎಲ್ಲರೂ ಚನ್ನಬಸವಣ್ಣವರೇ ನೋಡ್ತಾ ಇದ್ರು. ಈ ವಿಚಾರದಲ್ಲಿ ಚನ್ನಬಸವಣ್ಣವರು ಏನು ಹೇಳಿದ್ದಾರೆ ಅದೇ ಅಂತಿಮ. ಈ ನೆಲೆಯಲ್ಲಿ ವಯಸ್ಸಿನಿಂದ ಕೂಡ ದೊಡ್ಡವರಾಗಲ್ಲ, ಅನುಭವದಿಂದ ವ್ಯಕ್ತಿ ದೊಡ್ಡವನಾಗ್ತಾನೆ. ಆ ಅನುಭವ ಅಂತರಂಗದ ಅರಿವಿಕೆಗೆ ಕಾರಣ ಆಗುವಂಥದ್ದು, ನಮ್ಮಲ್ಲಿರುವಂಥ ಎಲ್ಲ ಕಲುಷಿತ ಭಾವನೆಗಳನ್ನು ಕಿತ್ತಾಕುವಂಥದ್ದು.
ಮನಸ್ಸು ಕನ್ನಡಿ ಆಗುವಂಥದ್ದು. ನೀವು ಕನ್ನಡಿ ನೋಡಿದಿರಿ. ಆ ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನಾವು ನೋಡ್ಕೊಂಡ್ರೆ ನಮ್ಮಲ್ಲಿರುವಂಥ ಎಲ್ಲ ಕಳೆಗಳು ಅವುಗಳನ್ನು ತೆಗೆದು ಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೇನೆ ಮನಸ್ಸು ಅದು ಒಂದು ರೀತಿಯ ಆಧ್ಯಾತ್ಮಿಕ ಕನ್ನಡಿ. ಅಲ್ಲಿ ನಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ಕೊಳೆಯನ್ನು ತೊಳ್ಕೊಂಡ್ಬಿಟ್ರೆ ನಾವು ಶುಭ್ರವಾಗಿ ಸ್ವಚ್ಛವಾಗ್ತೇವೆ. ಆಗ ಸಮಾಜದಲ್ಲಿ ನಮ್ಮದೇ ಆದಂಥ ಘನತೆ ಗೌರವವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಶರಣ ಸಂಘ ಅನ್ನುವಂಥದ್ದು ನಮ್ಮೆಲ್ಲರ ಅಂತರಾವಲೋಕನಕ್ಕೆ ಸಾಕ್ಷಿಯಾಗುವಂಥದ್ದು. ಈ ಮಾತುಗಳನ್ನು ಸಾಂಕೇತಿಕವಾಗಿ ಹೇಳ್ತಾ, ಇವತ್ತು ಬಸವಣ್ಣವರನ್ನ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನೇತಾರ ಅಂತ ಘೋಷಣೆ ಮಾಡಿ ಇವತ್ತಿಗೆ ಒಂದು ವರ್ಷ ಆಯಿತು. ಬೆಳಗ್ಗೆ ಸಾಣೆಹಳ್ಳಿಯಲ್ಲಿ ಒಂದು ಅಪರೂಪದ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಆ ಸಂದರ್ಭದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ನಾಟಕ ಕೂಡ ನಡೆಯಿತು. ಬಸವಣ್ಣ ಕೇವಲ ಕಲ್ಯಾಣಕ್ಕೆ, ಕರ್ನಾಟಕಕ್ಕೆ, ಭಾರತಕ್ಕೆ ಮಾತ್ರ ಸಾಂಸ್ಕೃತಿಕ ನೇತಾರ ಅಲ್ಲ, ಇಡೀ ವಿಶ್ವಕ್ಕೆ ಸಾಂಸ್ಕೃತಿಕ ನೇತಾರ. ಯಾಕೆ ಅಂತಂದರೆ ವಿಶ್ವಕ್ಕೆ ಬೇಕಾದಂಥ ಬೆಳಕನ್ನು ನೀಡಿದಂಥ ಮಹಾನುಭಾವರವರು. ಹೇಗೆ ಬೆಳಕು ನೀಡಿದರು? ಈ ರೀತಿಯ ಜ್ಯೋತಿಯ ಬೆಳಕಲ್ಲ, ಇಂಥ ಬೆಳಕಲ್ಲ. ಮನುಷ್ಯನ ಮನಸ್ಸಿನಲ್ಲಿರುವಂಥ ಎಲ್ಲ ರೀತಿಯ ಅಜ್ಞಾನದ ಕತ್ತಲೆಯನ್ನು ಕಳೆದು ಸುಜ್ಞಾನದ ಬೆಳಕನ್ನು ಕರುಣಿಸಿದಂಥವ್ರು, ಬದುಕು ಹೇಗೆ ಬೇಕು ಅಂತ ತೋರಿಸಿಕೊಟ್ಟಂಥವ್ರು, ಸಮಾಜದಲ್ಲಿರುವಂಥ ಎಲ್ಲ ಅಸಮಾನತೆಗಳನ್ನು ನೀಗಿದಂಥವ್ರು. ಇವ ನಾರವ ಇವ ನಾರವ ಎಂದೇ, ಇವ ನಮವ ಇವ ನಮ್ಮವ ಅಂತ ಹೇಳಿ ಎಲ್ಲರನ್ನೂ ಅಪ್ಪಿಕೊಳ್ಬೇಕು ಒಪ್ಪಿಕೊಳ್ಳಬೇಕು ಅಂತ ಹೇಳಿ ಅಂಥ ಒಂದು ಸಮಾಜನ ನಿರ್ಮಾಣ ಮಾಡಿದರು. ಮಹಿಳೆಯರಿಗೆ ವಿಶೇಷವಾದಂಥ ಸ್ವಾತಂತ್ರ್ಯವನ್ನು ತಂದುಕೊಟ್ಟು, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದಂಥವ್ರು. ಮಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿ ಒಬ್ಬ ವ್ಯಕ್ತಿಯ ದೈಹಿಕ ಆಕಾರದಿಂದ ಹೆಣ್ಣು ಅಂತ ಗುರುತಿಸ್ಬೋದು, ಗಂಡು ಅಂತ ಗುರುತಿಸ್ಬೋದು. ಆದರೆ ಇಬ್ಬರ ಒಳಗಿರುವಂಥ ಚೈತನ್ಯ ಇದೆಯಲ್ಲ, ಅದು ಹೆಣ್ಣು ಅಲ್ಲ ಗಂಡು ಅಂತ ಹೇಳಿದರು. ಹಾಗಾಗಿ ಅಲ್ಲಿ ವೇಷದಿಂದ ಒಬ್ಬರು ಹೆಣ್ಣಾಗಿರ್ಬೋದು, ಒಬ್ಬರು ಗಂಡಾಗಿರ್ಬೋದು, ಆದರೆ ಇಬ್ಬರು ಕೂಡ ಸಮಾನರು ಅಂತ ಹೇಳಿದಂಥ ಜಗತ್ತಿನ ಮೊಟ್ಟ ಮೊದಲ ಮಹಾಮಾನವತಾವಾದಿ ಬಸವಣ್ಣವರು ಅಂತ ಹೇಳಿ ತಪ್ಪಾಗ್ಲಾರ. ಹಾಗಾದ್ರೆ ಬಸವಣ್ಣವರು ಇಷ್ಟೆಲ್ಲ ಮಾಡ್ಲಿಕ್ಕೆ ಕಾರಣ ಆಗಿದ್ದೇನು ಅಂತಂದ್ರೆ, ಮೊದಲನೇದು ಅವರ ಜೀವನೋತ್ಸಾಹ. ಮನುಷ್ಯ ಎಂದೂ ಕೂಡ ತನ್ನ ಜೀವನೋತ್ಸಾಹವನ್ನು ಬಚ್ಕೊಳ್ಬಾರದು. ಯಾರು ಜೀವನೋತ್ಸಾಹವನ್ನು ಬತ್ತಿಸ್ಕೊಳ್ತಾನೋ ಅವನು ಬದುಕಿನಲ್ಲಿ ಯಾವ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋಲ್ಲ. ಇಲ್ಲಿಗೆ ಬರುವ ಮುನ್ನ ಒಂದು ಶಾಲೆಯಲ್ಲಿ ನಾವು ಮಾತಾಡ್ತಾ ಒಂದು ಪುಟ್ಟ ಕಥೆಯನ್ನು ಹೇಳಿದ್ವಿ.
ಒಮ್ಮೆ ಇರುವೆ ಮತ್ತು ಆನೆ ವಿಶ್ವಾಸವನ್ನು ಬೆಳೆಸಿದ ಸ್ನೇಹಿತರಾದವು. ಆಶ್ಚರ್ಯ ಆಗಲ್ಲ, ಇರುವೆ ಆನೆ ವಿಶ್ವಾಸ ಬೆಳೆಸ್ಲಿಕ್ಕೆ ಸಾಧ್ಯ? ಬೆಳೆಸಿದ್ವು. ಆನೆ ಎಲ್ಲಿಗೋ ಹೋಗ್ಬೇಕಾಗಿತ್ತು, ಪಾಪ ಇರುವೆ ಬಿಟ್ಟು ಹೋಗೋದು ಹೇಗೆ ಅಂತ ಹೇಳಿ ಅದನ್ನು ತನ್ನ ಬೆನ್ನ ಮೇಲೆ ಕೂರಿಸ್ಕೊಂಡು ಪ್ರಯಾಣ ಶುರುವಾಯಿತು. ಎದುರುಗಡೆ ಒಂದು ದೊಡ್ಡ ಲಾರಿ ಬಂದ್ಬಿಡ್ತು. ಲಾರಿ ಆನೆಗೆ ಗುದ್ದೇ ಬಿಡ್ತು. ಆಕ್ಸಿಡೆಂಟ್ ಆಯ್ತು ಆನೆಗೆ. ಮತ್ತು ಅದೇ ಲಾರಿಯಲ್ಲೇ ಆನೆಯನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಪಾಪ ಇರುವೆ ಅದಕ್ಕೇನು ಪೆಟ್ಟಾಗಲಿಲ್ಲ, ಅದು ಹಾಗೆ ಬಿತ್ತು. ಅದು ಇದು ಓಡ್ತಾ ಇದೆ ಇದರಿಂದ, ಅದು ಲಾರಿ ಹಿಂದೆ. ಯಾರ್ಯಾರೋ ಕೇಳ್ತಾರೆ, ಯಾಕೆ ಇಷ್ಟೊಂದು ವೇಗವಾಗಿ ಓಡ್ತೀಯಲ್ಲ, ಎಲ್ಲಿಗೆ ಹೋಗ್ತೀಯ? ಇಲ್ಲ, ನನ್ನ ಸ್ನೇಹಿತನಿಗೆ ಅಪಘಾತ ಆಗಿ ರಕ್ತ ಅಗತ್ಯ ಇದೆ, ನಾನು ರಕ್ತ ಕೊಡಕ್ಕೆ ಹೋಗ್ತೇನೆ ಅಂತ. ಇರುವೆ ಎಷ್ಟಿದೆ, ಆನೆ ಎಷ್ಟಿದೆ? ಇರುವೆ ಆನೆಗೆ ರಕ್ತ ಕೊಡಲಿಕ್ಕೆ ಸಾಧ್ಯ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಆ ಇರುವೆಯ ತ್ಯಾಗ ಮನೋಭಾವ, ಅದರ ಉತ್ಸಾಹ, ಸಹ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇದು ಇತ್ತು ಅಂದರೆ ಅಲ್ಲಿ ಸಣ್ಣದು ಕೂಡ ದೊಡ್ಡದಾಗುತ್ತೆ. ನಮ್ಮಲ್ಲಿ ಒಂದು ಪಾದಯಾತ್ರೆ ಇದೇ ತಿಂಗಳು 27ರಿಂದ 30ರವರೆಗೂ ಗಾಂಧೀಜಿಯವರ ಸರ್ವೋದಯ ತತ್ವದ ಹಿನ್ನೆಲೆಯಲ್ಲಿ ನಡೆಯುತ್ತೆ. ಆ ಸಂದರ್ಭದಲ್ಲಿ 5 ವಿಚಾರಗಳನ್ನು ನಾವು ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದೀವಿ, ಸಾಣೆಹಳ್ಳಿಯಿಂದ ಸಂತೆಬೆನ್ನೂರಿಗೆ ಅಂತ. ಮಾತಾಡಬಾರ್ದು ಯಾರು? ಸಾಣೆಹಳ್ಳಿಯಿಂದ ಸಂತೆಬೆನ್ನೂರಿಗೆ ಅಂತ ಹೇಳಿ ಆ ಪಾದಯಾತ್ರೆ ನಡೆಯುವಂಥದ್ದು. 5 ವಿಚಾರಗಳನ್ನು ಪ್ರಮುಖವಾಗಿ ಅಲ್ಲಿ ಇಟ್ಕೊಂಡಂಥದ್ದು. ಒಂದು ಪರಿಸರ, ಎರಡನೇದು ಕೃಷಿ, ಮೂರನೇದು ಆರೋಗ್ಯ, ನಾಲ್ಕನೇದು ಶಿಕ್ಷಣ, ಐದನೇದು ರಾಜಕಾರಣ. ಈ 5 ಕ್ಷೇತ್ರಗಳಲ್ಲಿ ಪ್ರಗತಿ ಆದರೆ, ಸುಧಾರಣೆ ಆದರೆ ಖಂಡಿತ ಸಮಾಜ ಸುಧಾರಣೆ ಆಗುತ್ತೆ. ಈ 5 ಕ್ಷೇತ್ರಗಳಲ್ಲಿ ಏನಾದರೂ ಅವನತಿ ಆಯಿತು ಅಂದರೆ ಸಮಾಜದ ಪ್ರಗತಿ ಸ್ಥಗಿತವಾಗಿ ಹೋಗುತ್ತೆ. ಈ ನಿಟ್ಟಿನಲ್ಲಿ ಆರಂಭದಲ್ಲಿ ನಾವು ಅದರಲ್ಲಿ ಒಂದು ಪುಟ್ಟ ಕಥೆಯನ್ನು ಬರೆದಿದ್ದೇವೆ. ನಮ್ಮದಲ್ಲ ಕಥೆ, ಬೇರೆ ಹೇಳಿದ್ದನ್ನು ಆ ಕಥೆಯನ್ನು ಅಲ್ಲಿ ದಾಖಲಿಸಿದ್ದೀವಿ. ಅಲ್ಲಿ ಏನಾಗುತ್ತೆ, ಒಂದು ದೊಡ್ಡ ಕಾಡಿಗೆ ಬೆಂಕಿ ಬೀಳುತ್ತೆ. ಬೆಂಕಿ ಬಿದ್ದಾಗ ಅಲ್ಲಿರುವಂಥ ಎಲ್ಲ ಪ್ರಾಣಿಗಳು ಕಾಡಿನಿಂದ ಹೊರಗಡೆ ಓಡಿ ಹೋಗ್ತಾ ಇವೆ. ಆದರೆ ಒಂದೇ ಒಂದು ಗುಬ್ಬಿ ಪಕ್ಕದಲ್ಲೇ ಇರುವಂಥ ಸರೋವರನೋ ಹಳ್ಳದಲ್ಲೋ ಹೋಗಿ ಆ ನೀರನ್ನ ಮುಳುಗಿ ಅದು ಎದ್ದು ಬಂದು ಆ ನೀರನ್ನು ಚಿಮುಕಿಸ್ತಾ ಇದೆ ಬೆಂಕಿ ಮೇಲೆ. ಉಳಿದಂಥ ಪ್ರಾಣಿಗಳು ಅಪಹಾಸ್ಯ ಮಾಡ್ತವು, ಅಯ್ಯೋ ಪುಣ್ಯಾತ್ಮ, ನೀನು ಇಷ್ಟು ನೀರು ತಂದು ಹಾಕಿದರೆ ಕಾಡಿಗೆ ಹತ್ತಿರೋ ಬೆಂಕಿಯನ್ನು ಆರಿಸ್ಲಿಕ್ಕೆ ಸಾಧ್ಯವ?
ಆಗ ಆ ಗುಬ್ಬಿ ಹೇಳುತ್ತೆ, ನನ್ನಿಂದ ಆಗೋದಿಷ್ಟೇ ಅಪ್ಪ, ನಾನು ಏನು ಕೆಲಸ ಮಾಡ್ತೇನೆ ಹಂಗೆ ನೀವೆಲ್ಲರೂ ಮಾಡಿಬಿಟ್ರೆ ಬೆಂಕಿ ಯಾಕಾರಲ್ಲ. ಇಲ್ಲಿ ನಾವು ಗಮನಬೇಕಾಗಿರುವಂಥದ್ದು, ನಮ್ಮ ನಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ನಾವು ಉದ್ಧಾರ ಆಗ್ತೀವಿ, ಲೋಕವು ಉದ್ಧಾರ ಆಗುತ್ತೆ. ನಮ್ಮ ಜವಾಬ್ದಾರಿಯಿಂದ ಜಾರ್ಕೊಂಡ್ರೆ ನಾವು ನಾಶವಾಗ್ತೀವಿ, ಲೋಕವು ನಾಶ ಆಗ್ತದೆ ಅನ್ನೋಂಥದ್ದು. ಈ ದಿಶೆಯಲ್ಲಿ ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಒಂದೊಂದೇ ಹೆಜ್ಜೆಗಳನ್ನು ದೃಢವಾಗಿರ್ತಾ ಹೋದರೆ ಅದ್ಭುತವಾದಂಥ ಪ್ರಗತಿಯನ್ನು ನಾಡಿನಲ್ಲಿ ಸಾಧಿಸಲಿಕ್ಕೆ ಸಾಧ್ಯ. ಇಂಥ ಸಾಧನೆಯನ್ನು ಮಾಡಿದಂಥವರು 12ನೇ ಶತಮಾನದ ಬಸವಾದಿ ಶಿವಶರಣರು. ಅಂಥವರ ಬದುಕನ್ನು ನಮ್ಮ ಬಲಬುತ್ತಿಯಾಗಿಟ್ಕೊಳ್ಬೇಕು, ನಮ್ಮ ಬದುಕಿನ ಜ್ಯೋತಿಯಾಗಿ ಬಳಸ್ಕೋಬೇಕು. ಆಗ ನಮ್ಮಲ್ಲಿರುವಂಥ ಎಲ್ಲ ಕತ್ತಲೆಯನ್ನು ಕಳೆದುಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ನಾವು ನಾಳೆ ಬರಬೇಕಾಗಿತ್ತು. ಆದರೆ ನಾಳೆ ಅನಿವಾರ್ಯವಾಗಿ ನಾವು ಗುಲ್ಬರ್ಗಕ್ಕೆ ಬೆಳಗ್ಗೆ 11 ಗಂಟೆಗೆ ಗುಲ್ಬರ್ಗಾದಲ್ಲಿರ್ಬೇಕು. ನಾಳೆ ಬೆಳಗ್ಗೆ ಸ್ವಾಮೀಜಿ ಅವರಿಗೆ ನಾವು ಕೇಳಿ ಇವತ್ತೇ ಬಂದರೆ ಆಗ್ಬೋದಾ ಅಂತ, ಅವ್ರು ಸ್ವಲ್ಪ ಮನಸ್ಸಿಗೆ ಅಯ್ಯೋ ನಾಳೆ ನೀವು ಬರಬೇಕಾಗಿತ್ತು ಅಂದರು. ನಾಳೆ ಅಂದ್ರೆ ಮನೆ ಹಾಳು ಕಂಡ್ರಿ, ಇವತ್ತೇ ಬಂದರೆ ಇನ್ನೂ ಶ್ರೇಷ್ಠ ಅಂತ ನಾವು ಈಗಲೇ ಬಂದಿದ್ದೇವೆ. ನಾವು ಮಾತ್ರ ಈ ಸಭೆಯಿಂದ ನಿರ್ಗಮಿಸ್ತೇವೆ. ಇವತ್ತು ಎರಡು ಜನ ಪುಣ್ಯ ಪುರುಷರನ್ನ ನೆನಪಿಸ್ಕೊಳ್ತಾ ಇದ್ದೇವೆ ಇಲ್ಲಿ. ಅವ್ರಿಗೆ ಏನು ಮಾಡಿದ್ರು ಅಂತ ನಿಮ್ಮೆಲ್ಲ ಗೊತ್ತಿದೆ. ಅಂಥವರ ಒಳ್ಳೆಯ ಗುಣಗಳ ನಮ್ಮ ಬದುಕಿನ ಒಂದು ಆಧಾರ ಸ್ತಂಭವಾಗಿ ಇಟ್ಕೊಂಡ್ರೆ ಅಥವಾ ಬಂಡವಾಳ ಮಾಡಿಕೊಂಡ್ರೆ ನಮ್ಮ ಬದುಕು ಶ್ರೇಷ್ಠವಾಗುತ್ತೆ. ಅಂಥ ಶ್ರೇಷ್ಠ ಬದುಕನ್ನು ನಾವೆಲ್ಲ ಸಾಗಿಸೋಣ. ಪಾದಯಾತ್ರೆ ನಿಮ್ಮ ಭಾಗದಲ್ಲೇ ಬರುತ್ತೆ. ಅಂಥ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ರಿ. ಅದಕ್ಕೆ ಸಂಬಂಧಪಟ್ಟಂಥ ಕರಪತ್ರಗಳು ಇಲ್ಲಿದ್ದಾವು, ಅವುಗಳನ್ನು ನೀವು ನೋಡಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಪರಮಪೂಜ್ಯರ ಅಮೃತವಾಣಿಯನ್ನ ಸ್ವೀಕರಿಸಿದಂತಹ ನಾವೆಲ್ಲರೂ ಕೂಡ ಧನ್ಯರು. ಪರಮಪೂಜ್ಯರಿಂದ ಗೌರವ ಸಮರ್ಪಣೆ.
ನೂತನವಾಗಿ ಮೊನ್ನೆ ತಾನೇ ಆಯ್ಕೆಯಾದಂತಹ ಉಬ್ರಾಣಿ ಮತ್ತು ಅಮೃತಾಪುರ ಏತ ನೀರಾವರಿ ನೂತನ ಸಂಘದ ಪದಾಧಿಕಾರಿಗಳಾಗಿರ್ತಕ್ಕಂಥ KG Basavanthappa ಮತ್ತು ಕಸಬಾ ಹೋಬಳಿ ಅಧ್ಯಕ್ಷರಾಗಿರ್ತಕ್ಕಂಥ GB Devaraj ಇವರು ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಬಸವ ಸ್ವಾಮಿಗಳವರೆಗೂ ಹಾಗೂ ಪರಮಪೂಜ್ಯ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರೆಗೂ ಸನ್ಮಾನವನ್ನ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಪೂಜ್ಯರಿಗೆ ಅದು ಮುಗಿಲ್ ತಟ್ರಪ್ಪ, ಯಾಕಂಗ ಅವಸರ ಮಾಡ್ತಾರೆ? ಸರ್ಕಲ್ರಿ ಹಿಂದಕ್ಕೆ. ಮೊದಲು ಮಠದ್ದಾಗ್ಲಿ, ಆಮೇಲೆ ನಿಮ್ದು.